ನಿನ್ನ ಅಜ್ಜಿನ ಬಡಿಯ ಎಂತ ಎಂತ ಮಾತು ಬರೋದು ಗೊತ್ತಾ ಬಾಯಲ್ಲಿ, ಅಲ್ಲಿಂದಲ್ಲೇ ರೇಗಾಡ್ಬಿಡುತ್ತೆ ಮನಸ್ಸು. ಆ ನಿನ್ನ ಅಕ್ಕನಿಗೂ ಹೇಳೋ ನಮ್ಮನಿಗೂ ಹೇಳೋ ಅಂತ ಮನಸ್ಸಲ್ಲೆಲ್ಲ ಬರುತ್ತೆ. ನಾವೇನು ಟೈಮ್ ಪಾಸ್ ಬೊಂಬೆಗಳ actress ಆಗಿದ್ದ ಕೂಡಲೇ? ಈಗ ಸಿನಿಮಾ ಕೊಡ್ತೀನಿ ಅಂತ ಯಾರಾದರೂ ಡಿನ್ನರ್ ಕರ್ಕೊಂಡು ಹೋಗ್ಬಿಟ್ಟು ರಾತ್ರಿ ಏನಾದರೂ ನಡೆದು ಹೋಗಿದ್ರೆ ಬೆಳಗ್ಗೆ ಯಾರಿಗೂ ಹೋಗಿ ಹೇಳ್ತಾಳೆ? ನನ್ನ ಜೊತೆ ಏನು ಮಾಡ್ತಿದ್ದಾನೆ, ನನ್ನ ಫೋಟೋ ಜೊತೆ ಏನು ಮಾಡ್ತಿದ್ದಾನೆ, ನನ್ನ ಫೋಟೋ ತೋರಿಸಿ ಫೈನಾನ್ಸ್ ತಗೊಳ್ತಾ ಇದ್ದಾನೆ, ಮನೆಗೆ ಬಂದಾಗ ಇನ್ನೊಂದು ಹೆಣ್ಮಗು ಕರ್ಕೊಂಡ್ಬಂದಿದ್ದಾನೆ, ನನ್ನ ತೋರಿಸ್ಬಿಟ್ಟು ಆ ಹೆಣ್ಮಗು ಜೊತೆ ಏನು ಮಾಡ್ತಿದ್ದಾನೆ. ನನ್ನ ಅರ್ಜಿ ಬಂದು ಯಾವುದೂ ಮೀಟು ಜೊತೆ ನೀವು ಹೋಲಿಸ್ಕೊಬೇಡಿ, ಯಾರ್ದು ಮ ನಮ್ಮ ಶೋಷಣೆಗಳಾಗಿದೆ ಹಾಗಾಗಿ ನಾನು ಮಾಡ್ತಿದ್ದೇನೆ ಅಂತ ಇಲ್ಲ. ಇದು ಒಂದು ಹೊಸ ಕಮಿಟಿನೇ ಫಾರ್ಮ್ ಆಗೋ ತುಂಬ ಅವಶ್ಯಕತೆ ಇದೆ. ಮನ್ಸಲ್ಲಿ ನನ್ನ ಗಾಯ ಹಂಗೆ ಇದೆ ನನಗೆ, ಆ ಫಸ್ಟ್ ಸಿನಿಮಾನಲ್ಲಿ ನನ್ನ ಜೊತೆ ಏನು ನಡೀತು ನಡಿಬಾರ್ದಿತ್ತು ಅಂತ.
ಹ್ಮ್
Because ಈಗಲೂ ನಾನು ಇಲ್ಲಿ ನಿಮ್ಮ ಜೊತೆ ಇಂಟರ್ವ್ಯೂ ಮಾಡಿದ್ರು, ಓ ಮಹಾ ನಾವು ನೀನು ಫಸ್ಟ್ ಪಿಕ್ಚರ್ ನೋಡಿಲ್ವಾ ಅಂತ ಕೆಳಗೊಂದು ಕಮೆಂಟ್ ಇರುತ್ತೆ. ಆಗಲೇಬಾರ್ದಪ್ಪ, ಆಗಲೇಬಾರ್ದು. ನನ್ನ ಜೊತೆ ನಡೆದಿದ್ದೆಲ್ಲ ಕ್ಯಾಮ್ರಾ ಮುಂದೆ ನಡೀತು, ಕ್ಯಾಮ್ರಾ ಹಿಂದೆ ನಡೆದಿಲ್ಲ. ಬಟ್ ನಿಜಕ್ಕೂ ಆಗಲೇಬಾರ್ದು.
ನಮಸ್ಕಾರ, ಮಿರರ್ ಕನ್ನಡಗೆ ಸ್ವಾಗತ. ನಾನು bindiyakashyap. ಇವತ್ತು ನನ್ನ ಜೊತೆ ಇದ್ದಾರೆ Sanjjana Galrani. ಅವ್ರನ್ನ ಕಾರ್ಯಕ್ರಮಕ್ಕೆ welcome ಮಾಡೋಣ. ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ.
ಹಾಯ್, ನಮಸ್ತೆ ಬಿಂದ್ಯಾ, how you?
ಹೇಗಿದ್ದೀರಿ?
Long time.
Yeah, how are you?
I am very good,
First of all, congratulations on Dada Saheb Phalke.
thank you.
ಮೊದಲನೇದಾಗಿ ರೀಸೆಂಟ್ ಡೇಸಲ್ಲಿ ತುಂಬ ಸದ್ದು ಮಾಡಿದ್ದು is SWAA, that is Sandalwood Women Artist Association. ಯಾಕೆ ಇದು ಮಾಡಬೇಕು ಅನ್ನಿಸ್ತು?
First and for all ಇದು ಇನಿಷಿಯೇಟ್ ಆಗಬೇಕಂತ ನನ್ನ ಅನಿಸಿಕೆ. Because ನಮ್ಮ ಆರ್ಟಿಸ್ಟ್ ಅಸೋಸಿಯೇಷನಲ್ಲಿ ನೋಡೋಕ್ಕೆ ಹೋದರೆ ಒಂದು ಲೇಡೀಸ್ ವಿಂಗ್ ಇಲ್ಲ, ಯಾರೂ ಲೇಡೀಸ್ ಅಧಿಕಾರಿ ಇಲ್ಲ.
ಹ್ಮ್ ಹ್ಮ್
ಸೊ ನಮಗೆ ಒಂದು ಇರುವೆನೂ ಕಚ್ಚಿದ್ರೆ ಸಪೋಸ್ ಲೇಡೀಸ್ ಆರ್ಟಿಸ್ಟ್ಗೆ ಅದು ಯಾರಿಗೆ ನಾವು ರಿಪೋರ್ಟ್ ಮಾಡಬೇಕು?
ಓಕೆ
ಅಫ್ಕೋರ್ಸ್ ಕಾರ್ಯದರ್ಶಿ ರಾಕ್ಲೈನ್ ವೆಂಕಟೇಶ್ ಇದ್ದಾರೆ, he is very good. But as a woman you need that woman comfort, no? And ಈಗ ಈ ಹೇಮಾ ಕಮಿಟಿ ಎಲ್ಲ ಏನು ನಡೀತಾ ಇದೆಯೋ ಅದು ನೋಡಿಬಿಟ್ಟು ನಮ್ಮ ಇಂಡಸ್ಟ್ರಿನಲ್ಲಿ ಒಂದು ಸೇಫ್ ಗಾರ್ಡ್ ಮಾಡೋ ನಾವು ರೂಲ್ಸ್ ಇಟ್ಕೊಂಡ್ರೆ ಈ ಥರ ಆಗದೇ ಇರಬೇಕು ನಮ್ಮ ಇಂಡಸ್ಟ್ರಿನಲ್ಲಿ.
ಹ್ಮ್
kannada ಇಂಡಸ್ಟ್ರಿ ತುಂಬ ಸಾಚ ಮತ್ತು ಸ್ವಚ್ಛ ಕಂಪೇರ್ ಮಾಡಿದ್ರೆ ಇದೆಲ್ಲ ಏನು ನಡೀತಾ ಇದೆಯೋ ಈ ಹೇಮಾ ಕಮಿಟಿ ವರದಿ ಮತ್ತು ಇದು ಮಲಯಾಳಂ ಫಿಲ್ಮ್ ಇಂಡಸ್ಟ್ರಿನಲ್ಲಿ ಅಷ್ಟು ಆ ಲೆವೆಲ್ ಹ್ಯಾರಸ್ಮೆಂಟು ಅಥವಾ ಶೋಷಣೆ ನಮ್ಮ ಇಂಡಸ್ಟ್ರಿನಲ್ಲಿ ಇಲ್ಲವೇ ಇಲ್ಲ ಅಂತ ನಾನು ಘಂಟಾಘೋಷವಾಗಿ ಹೇಳ್ತೀನಿ.
ಹ್ಮ್ ಹ್ಮ್
ಬಟ್ ಎಲ್ಲೋ ಒಂದು ಕಡೆ ನಮ್ಮ ಇಂಡಸ್ಟ್ರಿ ಹೆಸರು ಬಳಸ್ತಾ ಫೇಕು ಪ್ರೊಡ್ಯೂಸರ್ಸ್, ಫೇಕು ಡೈರೆಕ್ಟರ್ಸ್, ನಮ್ಮ ಒಕ್ಕೂಟದವರೇ ಇಲ್ಲ ಅವರು.
ಹ್ಮ್ ಓಕೆ
ಭೇಟಿ ಆದರೆ ನಾನೇ ಪ್ರೊಡ್ಯೂಸರ್ ಮಾ, ನಾನು ನೆಕ್ಸ್ಟ್ ಪ್ರೊಡ್ಯೂಸ್ ಮಾಡ್ತಾಯಿದ್ದೀನಿ ಅಂತ ಹೊಸ ಹುಡುಗಿರಿಗೆ ಹೇಳ್ತಾರೆ.
ಓಕೆ
ನನ್ನ ಜೊತೆ ತುಂಬ ಜನ ನನಗೇನೆ ಬಂಡಲ್ ಹೊಡೆದ್ಬಿಟ್ಟು ದೊಡ್ಡ ದೊಡ್ಡ ಕನ್ಸು ತೋರ್ಸೋರು ಬರ್ತಾರೆ.
ಹ್ಮ್ ಹ್ಮ್
ಬಟ್ ನಮಗೆ ಫೋನಲ್ಲೇ ಗೊತ್ತಾಗ್ಬಿಡುತ್ತೆ.
ಹ್ಮ್ ಹ್ಮ್
ಇವತ್ತು ಬೆಳಗು ಯಾರೋ ಸ್ಟುಪಿಡ್ ಮೆಸೇಜ್ ಮಾಡಿದ್ದಾರೆ, hi how are you, can we meet.
ಹ್ಮ್
ನಮ್ಮ ಲಾಸ್ಟ್ ಎಂಡಿಂಗ್ ನಂಬರ್ ಬಂದು five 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 ending ಇದೆ.
ಹ್ಮ್ ಹ್ಮ್ ಹ್ಮ್
ಸೊ ಯಾರೋ ಇಡಿಯಟ್ ವಿ ಐ ಪಿ ಯಾರೋ ಪರಿಚಯ ಇದ್ದವರಿಂದ ನಿಮ್ಮ ನಂಬರ್ ಸಿಕ್ತು, ಸುಮ್ಮನೆ ಭೇಟಿ ಆಗೋಣ ಅಂತೆ.
ಓಕೆ
ಸುಮ್ಮನೆ ಭೇಟಿ ಆಗಕ್ಕೆ ಇನ್ನೇನು ಸಿಕ್ಕಿದ್ರೆ ಎದುರುಗಡೆ ರುಬ್ಬಿಡ್ತೀನಿ ಇಟ್ಕೊಂಡು.
ನಿನ್ನ ಅಜ್ಜಿನ ಬಡಿಯ ಎಂತ ಎಂತ ಮಾತು ಬರೋದು ಗೊತ್ತಾ ಬಾಯಲ್ಲಿ, ಅಲ್ಲಿಂದಲ್ಲೇ ರೇಗಾಡ್ಬಿಡುತ್ತೆ ಮನಸ್ಸು. ಆ ನಿನ್ನ ಅಕ್ಕಂಗೂ ಹೇಳೋ ನಮ್ಮಂಗೂ ಹೇಳೋ ಅಂತ ಮನಸ್ಸಲ್ಲೆಲ್ಲ ಬರುತ್ತೆ, ಬರುತ್ತಲ್ವಾ?
True, true.
I can show you you know idiot ಅಂದರೆ ಹೆಂಗಂದ್ರೆ, ನಾವು ಏನು ಟೈಮ್ ಪಾಸ್ ಬೊಂಬೆಗಳ actress ಆಗಿದ್ದ ಕೂಡಲೇ ಇಮಿಡಿಯೇಟ್ಲಿ ಅದೇ I told.
Hmm. ಅದು ಅವ್ರಿಗೆ ಧೈರ್ಯ ಹೆಂಗ್ ಬರುತ್ತೆ?
And plus ನನ್ನ ಕೈಯಲ್ಲಿ ಫೋನ್ ಇತ್ತು ಆ್ಯಕ್ಚುಲಿ. ನನ್ಗೆ ಎರಡು ಫೋನ್ ಇದೆ, ಒಂದು ಸ್ಟಾಫ್ ಫೋನು, ಒಂದು ನನ್ನ ಫೋನು. ಸ್ಟಾಫ್ ಫೋನು ತುಂಬ ಇಂಡಸ್ಟ್ರಿನಲ್ಲಿ ನೇ ನಂಬರ್ ಎಲ್ಲರ ಕಡೆ ಇರುತ್ತೆ, ಅದು ಪಬ್ಲಿಕ್ ನಂಬರ್, ಇನ್ನೊಂದು ಪರ್ಸ್ನಲ್ ನಂಬರ್.
ಹ್ಮ್.
ಆ ಪಬ್ಲಿಕ್ ನಂಬರಲ್ಲೇ ಬಂದಿದೆ ನನಗೆ. ಧೈರ್ಯ ಎಲ್ಲಿಂದ ಬರುತ್ತೆ? ಟೈಮ್ ಪಾಸ್, ಸುಮ್ಮನೆ ಹೊಡೆದು ನೋಡೋಣ ಬೀಳ್ತಾಳೋ ಇಲ್ವೋ. ಇದೇ ಹೊಸಬ್ರು ಆಗಿದ್ರೆ ನಾನು ಪ್ರೊಡ್ಯೂಸ್ ಮಾಡ್ತಾಯಿದ್ದೀನಿ, ಒಂದು ಫ್ಯಾನ್ಸಿ ನಂಬರಿಂದ ಫೋನ್ ಬಂತು, ಅಲ್ಲೇ ಇಂಪ್ರೆಸ್ ಆಗೋಗ್ತಾರೆ, ಓ ಫ್ಯಾನ್ಸಿ ನಂಬರ್ ಅಂದರೆ ಇದು ಯಾರೋ ದೊಡ್ಡ ಮನುಷ್ಯ.
ಹ್ಮ್. ಓಕೆ.
ಅವ್ರಿಗೆ ವೆರಿಫೈನು ಮಾಡೋ ಒಂದು ಅರ್ಹತೆ ಇರಲ್ಲ ಹೊಸ ಹುಡುಗಿರಿಗೆ, ಯಾಕಂದರೆ ಅವ್ರಿಗೆ ಅನುಭವ ಇಲ್ಲ.
ಹ್ಮ್.
Seventeen years eighteen years old girls ಕೈನಲ್ಲೇ ನಕ್ಷತ್ರ ತೋರಿಸ್ತಾರೆ, ನಾ ನೀನೇ ಮಾ ನೆಕ್ಸ್ಟ್ ಐಶ್ವರ್ಯ ರಾಯ್, ಐಶ್ವರ್ಯ ರಾಯ್ ಬಿಟ್ಟರೆ ಇಂಡಿಯಾನಲ್ಲಿ ನೀನೇ, ನಾನು ನಿನಗೆ ಅಷ್ಟು ದೊಡ್ಡ ಸ್ಟಾರ್ ಮಾಡ್ತೀನಿ ಅಂತ ಇಂಥ ಇಂಥ ಮಾತುಗಳಲ್ಲಿ ಮುಳುಗಿಸ್ತಾರೆ.
ಹ್ಮ್.
ಮತ್ತು ಅದಾದಮೇಲೆ ಆ ಹುಡುಗಿನ ಬನ್ನಿ ಡಿನ್ನರ್ಗೆ ಹೋಗೋಣ ಹೇಳ್ತಾರೆ, ಪಾಪ ಆ ಹುಡುಗಿ ಹೋಗ್ತಾಳೆ, ಬೇಳೆಗೆ ಬೀಳ್ತಾಳೆ.
ಹ್ಮ್. ಹ್ಮ್.
ಸೊ ಈ ಥರ ಹೊಸ ಹುಡುಗಿರು ಬಂದರೆ ಅಟ್ಲೀಸ್ಟ್ ನಮ್ಮ sandalwood ವುಮೆನ್ಸ್ ಆರ್ಟಿಸ್ಟ್ ಅಸೋಸಿಯೇಷನಲ್ಲಿ ಒಂದು ಮೆಂಬರ್ಶಿಪ್ ಆದರೂ ನಾವಿಟ್ಟು ಅವ್ರನ್ನ ಮ್ಯಾಂಡೇಟ್ರಿಯಾಗಿ ಮೆಂಬರ್ ಮಾಡಿಬಿಟ್ಟು ಒಂದು ಬೇಸಿಕ್ ಹಕ್ಕು ಪತ್ರ ಅನ್ನೋದು ಅವ್ರಿಗೆ ಕೊಡೋಣ.
ಹ್ಮ್ ಹ್ಮ್.
ಪ್ರತಿ ಒಂದು ಹುಡುಗಿಗೂ ಕುತ್ಕೊಂಡು ನಾವು ಎಕ್ಸ್ಪ್ಲೇನ್ ಅಂತೂ ಮಾಡೋಕ್ಕಾಗಲ್ಲ ಅವ್ರ ಸೇಫ್ಟಿಗೆ ಅವ್ರು ಏನೇನು ಮಾಡಬೇಕು ಅಂತ.
ಕರೆಕ್ಟ್.
ಬಟ್ ಈಗ ಟೆಕ್ನಾಲಜಿ ಎಷ್ಟು ಫಾರ್ವರ್ಡ್ ಇದೆ ಅಂದರೆ we can make a few videos, awareness videos, ನೀವು ಹೇಗೆ ನಡೆಸ್ಕೊಬೇಕು ಇಂಡಸ್ಟ್ರಿನಲ್ಲಿ, ಮತ್ತು ಅಥವಾ ಪಿ ಡಿ ಎಫ್ ಮಾಡಿಬಿಡ್ಬೋದು ನಿಮ್ಮ ಹಕ್ಕುಪತ್ರ.
ಹ್ಮ್.
ಅಂದರೆ ಶೂಟಿಂಗ್ ಒಬ್ಬರೇ ಹೋಗಬೇಡಿ, ಫಸ್ಟ್ ಫಿಲ್ಮಿಂದ ಐದನೇ ಆರನೇ ಫಿಲ್ಮ್ ಅನುಭವ ಬರೋ ತನಕ, ಕಾನ್ಫಿಡೆನ್ಸ್ ಬರೋ ತನಕ. ಅದು ಬೆಂಗಳೂರಲ್ಲಿ ಆಗಿರ್ಬೋದು, ಹೊರ ದೇಶದಲ್ಲಿ ಆಗಿರ್ಬೋದು, ಬೇರೆ ಊರಲ್ಲಿ ಆಗಿರ್ಬೋದು, ಒನ್ ಪ್ಲಸ್ ಒನ್ ಟಿಕೆಟ್ ಕೇಳೋದು ನಿಮ್ಮ ಹಕ್ಕು.
ಹ್ಮ್ ಹ್ಮ್ ಹ್ಮ್.
ಇದೆಲ್ಲ ಹೊಸಬ್ರಿಗೆ ಯಾರು ಹೇಳ್ಕೊಡ್ತಾರಮ್ಮ?
Correct, correct.
And basic things, ಗೌರವಯುತವಾಗಿ ನಡೀರಿ, ಪಂಕ್ಚುಯಲ್ ಆಗಿರಿ. It should be a neutral ಹಕ್ಕುಪತ್ರ. ಒಂದು ಬರೀ ಲೈಂಗಿಕವಾಗಿ ಬರೀ ಹೆಣ್ಮಕ್ಳಿಗೆ ಪ್ರೊಟೆಕ್ಷನ್ನು, ಗಂಡ್ಮಕ್ಳು ಏನಾದರೂ ಆಗಿ ಹೋಗಲಿ ಆ ಥರ ಅಲ್ಲ, ಒಂದು ಜೆನ್ಯೂನ್ ಆಗಿರೋ ಹಕ್ಕುಪತ್ರ. ಆ್ಯಂಡ್ ಏನಾಗುತ್ತೆ, ಫಸ್ಟ್ ಫಿಲ್ಮ್ ಸೈನ್ ಮಾಡಿದ ಕೂಡಲೇ ಈಗ ಪ್ರೊಡ್ಯೂಸರ್ ಅಂತೂ ಮ್ಯಾಂಡೇಟ್ರಿ ಆಗಿ ರಿಜಿಸ್ಟರ್ ಆದ್ರೇ ಅವ್ರು ಪ್ರೊಡ್ಯೂಸ್ ಮಾಡ್ಬೋದು, ಡೈರೆಕ್ಟರು ಮ್ಯಾಂಡೇಟ್ರಿ ಆಗಿ ರಿಜಿಸ್ಟರ್ ಆದ್ರೇ ಅವ್ರು ಡೈರೆಕ್ಟರ್ ಆಗ್ಬೋದು, ಆರ್ಟಿಸ್ಟು ಮ್ಯಾಂಡೇಟ್ರಿ ಆಗಿ ಫಸ್ಟ್ ಸಿನಿಮಾ ಸೈನ್ ಮಾಡಾದ್ಮೇಲೆ ಅಟ್ಲೀಸ್ಟ್ ಬಂದ್ಬಿಟ್ಟು ಮೆಂಬರ್ ಆಗೋಗ್ಲಿ.
ಹ್ಮ್.
ಅವ್ರಿಗೊಂದು ಹಕ್ಕುಪತ್ರ ಸಿಕ್ಕಿದ್ರೆ ಎಷ್ಟೋ ಭವಿಷ್ಯಗಳು ನಾವು ಕಾಪಾಡಬಲ್ಲೆ, ಎಷ್ಟೋ ಹುಡುಗಿರ ದುರುಪಯೋಗ ಆಗೋದ್ರಿಂದ ನಾವು ಕಾಪಾಡಬಲ್ಲೆ. ಆ್ಯಂಡ್ ಈ ಹುಡುಗಿರ್ ಪಾಪ ಏನಾದರೂ ನಡೆದ್ರು ಆಚೆನೂ ಬಂದು ಏನೂ ಹೇಳ್ಕೊಳಕ್ಕಾಗಲ್ಲ. ಯಾರಿಗೆ ಹೇಳ್ತಾರೆ ಏನಾದರೂ ನಡೆದ್ರೆ?
ಹ್ಮ್.
ಈಗ ಸಿನಿಮಾ ಕೊಡ್ತೀನಿ ಅಂತ ಯಾರಾದರೂ ಡಿನ್ನರ್ ಕರ್ಕೊಂಡು ಹೋಗ್ಬಿಟ್ಟು ರಾತ್ರಿ ಏನಾದರೂ ನಡೆದು ಹೋಗಿದ್ರೆ ಬೆಳಗ್ಗೆ ಯಾರಿಗೆ ಹೋಗಿ ಹೇಳ್ತಾಳೆ?
ತಾಯಿಗೆ ಹೋಗಿ ಹೇಳ್ತಾರಾ?
ಈ ಈ ಥರದ ಇನ್ಸಿಡೆಂಟ್ಸು ನೀವು ಎಷ್ಟು ನೋಡಿದಿರ ಲೈಕ್ in this industry?
ಎಷ್ಟು ನೋಡಿಲ್ಲ.
ಓಕೆ.
ಫೇಕು ಜನ. ನಾನು ನಮ್ಮ ಒಕ್ಕೂಟದವರು, ಪ್ರೊಡ್ಯೂಸರ್ಸ್ ಒಕ್ಕೂಟದವರು, ಡೈರೆಕ್ಟರ್ಸ್ ಬಗ್ಗೆ ಮಾತಾಡ್ತಾ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ನಾನು ಫೇಕ್ ಜನರ ಬಗ್ಗೆ, it's just like O T P scam.
Okay.
O P T ಸ್ಕ್ಯಾ O T P ಸ್ಕ್ಯಾಮಲ್ಲಿ be careful, cyber crime ಇದೆ, ಅದು ಇದು.
Correct.
It's just another human scam.
ಅಂದರೆ ನನಗೆ ಔಟ್ ಆಫ್ ಕ್ಯೂರಿಯಾಸಿಟಿ ನಾನು ಏನಕ್ಕೆ ಕೇಳ್ತಿದ್ದೀನಿ ಅಂದರೆ, ಯಾವ್ಯಾವ ಥರ ಮೋಸ ಮಾಡ್ತಾರೆ, ಯಾವ್ಯಾವ ಥರ ಹಳ್ಳಕ್ಕೆ ಬೀಳ್ಸ್ಕೊಳ್ತಾರೆ?
ಈ ಥರನೇ ಈ ಥರನೇ ಅಂದರೆ ಫೇಕ್ ಭರವಸೆಗಳು ಕೊಡ್ತಾರೆ ಹೆಣ್ಮಕ್ಳಿಗೆ.
ಹ್ಞೂ.
ನಂಗೆ ತುಂಬ ನಾನು ನೋಡಿದ್ದೀನಿ. ನನ್ನ ಮನೆಯಲ್ಲಿ ಒಂದು ಸಲ ಆ ಒಂದು ಕೋವಿಡ್ ಮುಂಚೆ ಒಬ್ಬ ಪ್ರೊಡ್ಯೂಸರ್ ನಾನು ಪ್ರೊಡ್ಯೂಸ್ ಮಾಡ್ತಾಯಿದ್ದೀನಿ ಅಂತ ಫಸ್ಟು ನನಗೆ ಐದು ಆರು ದೊಡ್ಡ ದೊಡ್ಡ ಆರ್ಟಿಸ್ಟ್ಗಳಿಗೆ ತೆಗ್ದಿರೋ ಅವ್ನ ಪಕ್ಕದಲ್ಲಿ ಕೂತ್ಕೊಂಡಿರೋ ಫೋಟೋ ಕಳಿಸ್ತಾನೆ.
ಓಕೆ.
ಸೊ ನನಗೆ ಇವನೇನೋ ರೀಚ್ ಆಗಿರೋ ಪುರೋಹಿತ ಅಂತ ಅನ್ನಿಸ್ತು, ಇವ್ನು ನಿಜಕ್ಕೂ ಪ್ರೊಡ್ಯೂಸ್ ಮಾಡ್ತಾನೆ, let's give him a chance to meet ಅಂತ. ಓಕೆ ಬನ್ನಿ, ಏನಿದೆಯೋ ನಿಮ್ಮ ಸ್ಕ್ರಿಪ್ಟ್ ಕೇಳೋಣ, ಮನೆಗೆ ಬನ್ನಿ ಅಂತ ನಾನು ಆ ಫೋಟೋಸ್ ಎಲ್ಲ ನೋಡಿಬಿಟ್ಟು ಸ್ಯಾಟಿಸ್ಫ್ಯಾಕ್ಷನ್ ಆಗಿ ಕರೆದೆ. ಅವ್ನು ನನ್ನ ಮನೆಗೆ ಬಂದಾಗ ಸಿಕ್ಸ್ ಸೆವೆನ್ ಇಯರ್ಸ್ ಬ್ಯಾಕ್ ಇನ್ನೊಂದು ಚಿಕ್ಕ ಪಾಪು ಒಂದು ಹೆಣ್ಮಗು ಹಾಕೊಂಡ್ಬಂದಿದ್ದಾನೆ, ಸೆವೆಂಟೀನ್ ಏಯ್ಟೀನ್ ಇಯರ್ ಓಲ್ಡ್.
ಹ್ಞೂ
ಅವಳು ನನ್ನ ಮನೆಗೆ ಬಂದರೆ ಹಿಂಗೆ ನೋಡ್ತಿದ್ದಾಳೆ ನನ್ನ.
ಹ್ಞೂ
ಅಂದರೆ ಅವಳಿಗೇನೋ ರಂಭಾ ಊರ್ವಶಿ ಮೇನಿಕೆನೆ ಮೇಲಿಂದ ಆಕಾಶದಿಂದ ಕೆಳಗೆ ಬಂದ್ಬಿಟ್ಟಿದ್ದಾರೆ. She star struck.
Okay.
ಇವನು ಅವಳ ಮುಂದೆ ಏನು ತೋರಿಸ್ತಾನೆ, he's the greatest man,
O okay.
ಇವ್ರ ರೀಚ್ ಅಷ್ಟಿದೆ ಅಂತ.
ಹ್ಞೂ
ನನ್ನ ಜೊತೆನೂ ಫೋಟೋ ತೆಗೆದ್ರು, ಪಕ್ಕದಲ್ಲಿ ನಿಂತ್ಕೊಂಡು ಒಂದು ಫೋಟೋ ತೆಗೀರಿ, ಓಕೆ ಬರ್ತೀನಿ ಡೈರೆಕ್ಟರ್ ಜೊತೆ ತಿರ್ಗಾ ನರೇಷನ್ಗೆ, ನಾನು ಇಂಥವನು ಅದು ಇದು ಅಂತ. ಸರಿಪ್ಪ ಅಂತ ಕಳಿಸ್ದೆ. ಗಾಂಧಿನಗರಿಂದ ನಾಲ್ಕೈದು ಫೋನ್ ನನಗೆ, ನೀವು ಇವ್ರು ಸಿನಿಮಾ ಮಾಡ್ತಾಯಿದ್ದೀರಾ, ಬಂಡವಾಳ ಹಾಕಕ್ಕೆ ಹೇಳ್ತಿದ್ದಾರೆ ನಿಮ್ಮ ಫೋಟೋ ತೋರಿಸ್ಬಿಟ್ಟು.
ಹ್ಞೂ ಹ್ಞೂ
ಸೊ ಇವ್ರು ನಿಮ್ಮ ನಿಮ್ಮ ಫೋಟೋ ಎಲ್ಲ ತೊಗೊಂಬಂದಿದ್ದಾರೆ, ಕನ್ಫರ್ಮೇಷನ್ ಆಗಿ ನೀವು ಅವ್ರಿಗೆ ಸಿನ್ ಡೇಟ್ಸ್ ಕೊಟ್ಟಿದ್ದೀರಾ, ಬಂಡವಾಳ ಹಾಕ್ತಾ ಇದ್ದೀವಿ ನಾವು, ನಾವು ಫೈನಾನ್ಸ್ ಮಾಡೋದಲ್ವಾ ಇದು, ನಾವು ಅಂದ್ಕೊಂಡ್ಬಿಟ್ಟಿದ್ದೀವಿ ಫೈನಾನ್ಸ್ ಮಾಡಬೇಕಂತ.
ಹ್ಞೂ
I don't, ನಾನೆಂತ ಗ್ಯಾರಂಟಿ ಇಲ್ಲ ಸರ್, ನನಗೆ ಅವ್ರು ಯಾರಂತಾನೆ ಗೊತ್ತಿಲ್ಲ.
ಹ್ಞೂ
ಸೊ ಅವ್ನು ನನ್ನ ಜೊತೆ ಏನು ಮಾಡ್ತಿದ್ದಾನೆ, ನನ್ನ ಫೋಟೋ ಜೊತೆ ಏನು ಮಾಡ್ತಿದ್ದಾನೆ, ನನ್ನ ಫೋಟೋ ತೋರಿಸಿ ಫೈನಾನ್ಸ್ ತಗೊಳ್ತಾ ಇದ್ದಾನೆ, ಮನೆಗೆ ಬಂದಾಗ ಇನ್ನೊಂದು ಹೆಣ್ಮಗು ಕರ್ಕೊಂಬಂದಿದ್ದಾನೆ, ನನ್ನ ತೋರಿಸ್ಬಿಟ್ಟು ಆ ಹೆಣ್ಮಗು ಜೊತೆ ಏನು ಮಾಡ್ತಿದ್ದಾನೆ. ಆ ಹೆಣ್ಮಗು ಅಂತೂ ಪಾಪ ಮೂಗಿ, ಬಾಯಲ್ಲಿ ನಾಲ್ಗೆನೇ ಇಲ್ಲ, ಒಂದು ಪಾತ್ರ ಮಾಡ್ತಿದ್ದಾರೆ ಇವರು ಫಿಲ್ಮಲ್ಲಿ ಅಂದರೆ, ಓ ಎಸ್ ಮಾಡ್ತಾಯಿದ್ದೀನಿ ನಾನು ಪಾತ್ರ ಆ ಥರ ಒಂದು ಲಾಲಿಪಾಪ್ ಕೊಟ್ಟಂಗೆ ಮಗುಗೆ.
ಹ್ಞೂ
You feel bad, you know,
correct.
there is no awareness, you really feel bad. And ನಾವೆಲ್ಲರೀಗ ಏನು ಪೊಸಿಷನಲ್ಲಿದ್ದೀವಿ ಅಂದರೆ, ನಾವೊಂದು ಹಿರಿಯ ನಟಿಯರಾದ್ವಿ. ಈಗ ಒಂದೆರಡು ಸಿನಿಮಾಸ್ ಮಾಡ್ತಾಯಿದ್ದೀನಿ, ಒಂದು ತೆಲುಗುನಲ್ಲಿ ಮಾಡ್ತಾಯಿದ್ದೀನಿ, ಒಂದು ಮಲಯಾಳಮಲ್ಲಿ ಮಾಡ್ತಾಯಿದ್ದೀನಿ. ನಾವೀಗ ಧ್ವನಿ ಎತ್ತಕ್ಕೂ ನನಗೊಂದು ರೋಡ್ ಮ್ಯಾಪ್ ಇದೆ ಮೈಂಡಲ್ಲಿ, ಇದೇ ಪ್ರಾಬ್ಲಮ್ ಪ್ರತಿಯೊಬ್ಬರು ಬಂದರೆ ಈ ಪ್ರಾಬ್ಲಮ್ ಇದೆ, ಈ ಪ್ರಾಬ್ಲಮ್ ಇದೆ ಅಂತ ಪ್ರಾಬ್ಲಮ್ ಬಗ್ಗೆ ನೊಂದ್ಕೊಂಡೇ ಬರ್ತಾರೆ ತಪ್ಪ ಈ ಪ್ರಾಬ್ಲಮಿಗೆ ಸೊಲ್ಯೂಷನ್ ಏನಿದೆ ಅಂತ ಯಾರೂ ಬರಲ್ಲ.
ಹ್ಞೂ
ಸೊ I thought ಇದಕ್ಕೆಲ್ಲ ಸೊಲ್ ನನಗೆ ಈ ಭಾವನೆಗಳು ಆ್ಯಕ್ಚುಲಿ ಹಲವಾರು ದಿನದಿಂದ ಕಾಡ್ ಕಾಡ್ತಾ ಇದೆ. ಬಟ್ ಈ ಹೇಮಾ ಕಮಿಟಿ ವರದಿ ಎಲ್ಲ ನೋಡಾದ್ಮೇಲೆ ನನಗೆ ಇಲ್ಲಿದ್ದಿದ್ದ ಭಾವನೆ ಲಿಟ್ರಲಿ ಕುತ್ತಿಗೆಗೆ ಬಂತು. ಈಗಾದರೂ ಒಂದು ಧ್ವನಿ ನಾನು ಎತ್ತಬೇಕಲ್ವ. ಮೈ ನನ್ನ ಅರ್ಜಿ ಬಂದು ಯಾವುದೂ ಮೀಟು ಜೊತೆ ನೀವು ಹೋಲಿಸ್ಕೊಂಬೇಡಿ, ಯಾರ್ದು ಮ ನಮ್ಮ ಶೋಷಣೆಗಳಾಗಿದೆ ಹಾಗಾಗಿ ನಾನು ಮಾಡ್ತಿದ್ದೀನಿ ಅಂತ ಇಲ್ಲ. ಇದು ಒಂದು ಹೊಸ ಕಮಿಟಿನೇ ಫಾರ್ಮ್ ಆಗೋ ತುಂಬ ಅವಶ್ಯಕತೆ ಇದೆ. The second they come and they get take membership as an artist, ಅವ್ರಿಗೆ ಅವ್ರ ಹಕ್ಕುಪತ್ರ ಸಿಗುತ್ತೆ, ಅವ್ರ ಎಚ್ಚರಿಕೆ ಆಗೋಗ್ತಾರೆ.
ಹ್ಞೂ
ಯಾರಾದರೂ ಹೊಸ ಪ್ರೊಡ್ಯೂಸರ್ ಬಂದರೆ ಕೇಳಿ, ಯಾವ ಫಿಲಮ್ ಮಾಡಿದ್ದೀರಾ ಹಿಂದೆ, ಆ ಫಿಲಮ್ ತೆರೆಗೆ ಬಂತಾ, ಎಲ್ಲಿ ರಿಲೀಸ್ ಆಯಿತು, ಓ ಥಿಯೇಟ್ರ್ಗಳಲ್ಲಿ ರಿಲೀಸ್ ಆಯಿತಾ, ಎಷ್ಟು ಥಿಯೇಟ್ರ್ಗಳಲ್ಲಿ ರಿಲೀಸ್ ಆಯಿತು, ಓ ಟಿ ಟಿನಲ್ಲಿ ರಿಲೀಸ್ ಆಯಿತಾ, ಆ ಸಿನಿಮಾ ತೆಗೀರಿ, ಪ್ರೋಮೋ ತೆಗೀರಿ, ಆ ಪ್ರೋಮೋನಲ್ಲಿ ನಿಜಕ್ಕೂ ಇವ್ರ ಹೆಸರಿದೆಯಾ, I M D B ಅನ್ನೋದಿದೆ, ಇಂಡಿಯನ್ ಮೂವಿ ಡೇಟಾಬೇಸ್, ಅದರಲ್ಲಿ ಇವ್ರ ಹೆಸರಿದೆಯಾ, ಇವ್ರು ನಿಜಕ್ಕೂ ಲಾಯಕಾನ, ಸುಮ್ಮನೆ ನಾನು ಇಂಥವನು ಅಂಥವನು ತೀರಾ ದೊಡ್ಡವನು ಅಂತ ಮಾತಾಡ್ತಾ ಇದ್ದಾನ, ಅಥವಾ ಇವ್ ಅವ್ರ ಡೈರೆಕ್ಟರ್ ಯಾರಾಗಿದ್ರು, ಅವ್ರ ಡೈರೆಕ್ಟರ್ ಆ್ಯಕ್ಟಿವ್ ಮನ್ಷಿನೇನ, ಅವ್ರ ಮ್ಯೂಸಿಕ್ ಡೈರೆಕ್ಟರ್ ಯಾರಾಗಿದ್ರು, ಅವ್ರ ಡಿ ಒ ಪಿ ಯಾರಾಗಿದ್ರು, ಇದಿಷ್ಟೆಲ್ಲ ಕೇಳಿ. ನೀವು ಬರೀ ಇಷ್ಟೆಲ್ಲ ಕೇಳಿದ್ರೆ ಅವ್ನು ಫೇಕು ಅಂದ್ರೆ ಅಲ್ಲಿಂದಾನೇ ಓಡೋಗ್ತಾನೆ. ಓ ಇವ್ರು ತುಂಬ ಜಾಣ, ಇವರು ಇವ್ರು ತುಂಬ ಸ್ಮಾರ್ಟ್, ಇವ್ರಿಗೆ ಗೂಬೆ ಕುಣ್ಸಕ್ಕಾಗಲ್ಲ ಅಂತ ಅವನಾಗ ಅವನೇ ಯೂಟ ನೋಡಿದ್ರೆ ಹೊರ್ಟೋಗ್ತಾನೆ.
ಹ್ಮ್ ಸೊ ಈ ಅವೇರ್ನೆಸ್ ಕ್ರಿಯೇಟ್ ಮಾಡೋದಕ್ಕೆ ಕಮಿಟಿ.
ಈ ಅವೇರ್ನೆಸ್ ಕ್ರಿಯೇಟ್ ಮಾಡಬೇಕು.
ಹ್ಮ್
Because from Sanjjana Galrani foundation ನೀವು ನೋಡಿದಿರ ಕೋವಿಡಲ್ಲಿ ನಾನು ಪ್ರಾಣ ಹಾಕಿನೇ ಅಷ್ಟು ಕೆಲಸ ಮಾಡಿದ್ವಿ.
ಯಾ
ನಮ್ಮ ಇಂಡಸ್ಟ್ರಿ ಟೆಕ್ನಿಷಿಯನ್ಸ್ ಆಗಿರ್ಬೋದು ಅಥವಾ ಯುನೋ ಅಸಹಾಯಕರ ಸಹಾಯ ಮಾಡೋದಾಗಿರ್ಬೋದು, ಈ ಥರ ಒಂದು ಫಾರ್ ಎವರ್ ಬದುಕೋ ಒಂದು ಕಾಸ್ನ ಯಾಕೆ ನಾವು ಬೆಂಬಲ ನೀಡಬಾರ್ದು. ನನ್ನ ಫೌಂಡೇಶನಿಂದಾನೇ ನಾನು ಸ್ಟ್ರೇಟಾಗಿ ಏಕಾಂಗಿ ಒಬ್ಬಳೇ ಸಿ ಎಮ್ ಸರ್ ಹತ್ರ ಹೋದೆ. ಯಾಕಂದರೆ ಸಿ ಎಮ್ ಸರ್ ಅವರು ಹೌದು ಈ ಕಮಿಟಿ ನೀವು ಮಾಡಲೇಬೇಕು ಅಂತ ನಮ್ಮ ಇಂಡಸ್ಟ್ರಿಗೆ ಒಂದು ಇನ್ಸ್ಟ್ರಕ್ಷನ್ಸ್ ಕೊಟ್ಟರೆ ಖಂಡಿತ ಆ ಕಮಿಟಿ ಫಾರ್ಮ್ ಆಗುತ್ತೆ.
ಹ್ಮ್ Okay.
This was my vision ಅಷ್ಟೇ. ಅದಕ್ಕೆ Sandalwood women artist association create ಆಗಬೇಕು. ಪ್ರತಿಯೊಂದು ಹೆಣ್ಣಿಗೂ ಅವರ ಹಕ್ಕುಪತ್ರ ಅನ್ನೋದು ಸಿಗಲೇಬೇಕು. ಆ್ಯಂಡ್ ಎಲ್ಲರೂ ಸುರಕ್ಷಿತವಾಗಿ ಇನ್ನು ಮುಂದೆ ನಡಿಬೇಕು. ನಮ್ಮ kannada ಇಂಡಸ್ಟ್ರಿಯ ಹೆಸ್ ಹೆಸರು ಫೇಕು ಪ್ರೊಡ್ಯೂಸರ್ಸು, ಫೇಕು ಡೈರೆಕ್ಟರ್ಸ್ಗಳ ಹೆಸರು ಜೊತೆ ಸೇರ್ಕೊಂಡ್ಬಿಟ್ಟು ಅವ್ರ ಕಾಲು ಚಾಚಿ ನಮ್ಮ kannada ಇಂಡಸ್ಟ್ರಿಯ ಹೆಸರನ್ನ ಅವ್ರ ಕಾಲು ಕೆಳಗೆ ನಮ್ಮ ಇಂಡಸ್ಟ್ರಿ ಹರಾಜಾಗಬಾರ್ದು. Because ನನಗೆ kannada ಇಂಡಸ್ಟ್ರಿ ಅಂದರೆ ಅಷ್ಟು ನನಗೆ ಒಂದು ಮನೆ ಥರ ಈ ಒಂದು ಇಂಡಸ್ಟ್ರಿ ನಾನು ನಾನು ಪ್ರೀತಿಸ್ತೀನಿ, ಪ್ರೇಮಿಸ್ತೀನಿ.
ನೀವೀಗ ಹೇಳಿದ್ರಲ್ಲ, ಯಾರೋ ಒಬ್ರು ಪ್ರೊಡ್ಯೂಸರು ಒಂದು ಸೆವೆಂಟೀನ್ ಇಯರ್ ಓಲ್ಡ್ ಹುಡುಗಿನ ಕರ್ಕೊಂಬಂದ್ರು, ಯಾವ ಹಾಂ ಈಗ ಅಷ್ಟೇ Teenager ಕರ್ಕೊಂಬಂದ್ರು, she was star struck because ಅದೊಂದು ಆಪರ್ಚುನಿಟಿ ಬರ್ತಾ ಇರತ್ತೆ ಅಂತ.
ಸೆವೆಂಟೀನೋ ಏಯ್ಟೀನೋ ಏನೋ, ಯಂಗ್ young. ಹಾಂ,
Going back to the old days, ನಿಮ್ಮ ಫಸ್ಟ್ ಸಿನಿಮಾ ಮಾಡಿದಾಗ ಈಗಿರೋ ಕಾನ್ಫಿಡೆನ್ಸ್ ಅಂತೂ ಹಂಡ್ರೆಡ್ ಪರ್ಸೆಂಟ್ ಅವಾಗಿರಲ್ಲ, ಏನೂ ಗೊತ್ತಿರಲ್ಲ. How was that experience? Agreement?
it was not a good experience, it was a bad experience.
Hmm
But ಈಗ ನೀವು ಮಾತಾಡ್ತಾ ಇರೋದು ಏಯ್ಟೀನ್ ಇಯರ್ಸ್ ಬ್ಯಾಕ್ ಇದೆ.
hmm
ನಾನು ಅದಾದಮೇಲೆ ಐವತ್ತೈದು ಸಿನಿಮಾಸ್ ಮಾಡಿದ್ದೀನಿ. ತೆಲುಗುನಲ್ಲಿ ಹೋದೆ, ಅದಾದಮೇಲೆ ಕನ್ನಡದಲ್ಲಿ ರಿಟರ್ನ್ ಬಂದೆ. I work with Prabhas, Pawan Kalyan sir, Shivanna, Darshan ಅವರು, ಮೋಹನ್ ಲಾಲ್, ಮಮ್ಮೂಟಿ. ಸೊ ಹಲವಾರು ಜನರ ಜೊತೆ ನಾನು ಕೆಲಸ ಮಾಡಿದ್ದೀನಿ. ನನ್ನ ಆ್ಯಟಿಟ್ಯೂಡ್ ಏನಂದರೆ, ನನ್ಗೆ ಆ ಮನ್ಸಲ್ಲಿ ನನ್ನ ಗಾಯ ಹಂಗೇ ಇದೆ ನನಗೆ, ಆ ಫಸ್ಟ್ ಸಿನಿಮಾನಲ್ಲಿ ನನ್ನ ಜೊತೆ ಏನು ನಡೀತು, ನಡಿಬಾರ್ದಿತ್ತು ಅಂತ.
hmm
Because ಈಗಲೂ ನಾನು ಇಲ್ಲಿ ನಿಮ್ಮ ಜೊತೆ ಇಂಟರ್ವ್ಯೂ ಮಾಡಿದ್ರು, ಓ ಮಹಾ, ನಾವು ನೀನು ಫಸ್ಟ್ ಪಿಕ್ಚರ್ ನೋಡಿಲ್ವಾ ಅಂತ ಕೆಳಗೊಂದು ಕಮೆಂಟ್ ಇರುತ್ತೆ. ಸೊ ನಾನೀಗ ಪ್ರತಿಯೊಬ್ಬರಿಗೆ ನಾನು ತುಂಬ ಗ್ರೇಟು, ನಾನು ತುಂಬ ಪ್ಯೂರು, ನಾನೇ ಯುನೋ ಒಳ್ಳೆಯವಳು ಅಂತ ನಾನು ಏನೂ ಹೇಳ್ಕೊಳ್ಳೋ ಅವಶ್ಯಕತೆ ಇಲ್ಲವೇ ಇಲ್ಲ. Because ನಾನು ಎಂಥವಳು ಅಂತ ನನಗೆ ಗೊತ್ತಿದೆ. ಬಟ್ ನಾನು ತುಂಬ ಶ್ರಮೆಯಿಂದ ಮೇಲೆ ಬಂದಿದ್ದೀನಿ. ಈಗಲೂ ನೋಡಿದ್ರೆ ನಾನು ಪ್ರತಿದಿನ ಶ್ರಮೆ ಪಡ್ತೀನಿ and I'm a very hard working person and I am very proud about it. And ಲೈಫಲ್ಲಿ ಒಳ್ಳೇದು ಆಗಿದೆ, ಇಷ್ಟೆಲ್ಲ ಒಳ್ಳೇದಾಗಿದೆ, ಇಷ್ಟು ದೊಡ್ಡ ಅರಮನೆ ಥರ ಮನೆಯಲ್ಲಿ ಕೂತಿದ್ದೀನಿ. ಆ್ಯಂಡ್ ಭಗವಂತ ನನಗೆ ಏನೇನು ಬೇಕು ಒಂದು ಒಳ್ಳೆಯ ಜೀವನಕ್ಕೋಸ್ಕರ ಪ್ರತಿಯೊಂದು ಕೊಟ್ಟಿದ್ದಾರೆ. ಏನು ಬೇಕು ಅದಕ್ಕಿಂತ ನೂರಷ್ಟು ಹೆಚ್ಚಾಗಿ ಕೊಟ್ಟಿದ್ದಾರೆ. ಸೊ ನಾನು ಆಶೀರ್ವಾದ ನಾನು ಆ ಆಶೀರ್ವಾದವನ್ನು ನಾನು ಅನುಭವಿಸೋದಕ್ಕೆ ನಾನು ಇಷ್ಟಪಡ್ತೀನಿ. ಮನಸ್ಸಲ್ಲಿ ನೋವಿರುತ್ತೆ, ಘಟನೆಗಳು ಪ್ರತಿಯೊಬ್ಬರ ಜೀವನದಲ್ಲಿ ಆಗಿರುತ್ತೆ. ಅದನ್ನು ನಾನು ಒಂದು ಕಹಿ ಘಟನೆ, ಒಂದು ದೊಡ್ಡ ಪಾಠದ ಥರ ನನ್ನ ಮನಸ್ಸಲ್ಲಿ ಇಟ್ಕೊಂಡಿದ್ದೀನಿ. ಆ ಪಾಠ ನಾನು ಇಟ್ಕೊಂಡ್ಬಿಟ್ಟೆ, ಆ ಒಂದು ನೋವು ನನ್ನ ಮನಸ್ಸಲ್ಲಿ ನಾನು ಇಟ್ಕೊಂಡ್ಬಿಟ್ಟೆ ಇಷ್ಟೆಲ್ಲ ಶ್ರಮೆ ಪಟ್ಟು ಎಸ್ ಡಬ್ಲ್ಯೂ ಎ ಎ ಸ್ಥಾಪನೆ ಆಗಬೇಕು ಎಂಬುದು ಮೂಲ ಕಾರಣ ಆ ನನ್ನ ನೋವೇ.
ಎಕ್ಸಾಕ್ಟ್ಲಿ ಆ ಪಾಯಿಂಟ್ಗೆ ಬರ್ತಿದ್ದೆ, because ಅದು ಆಗಿರೋದಕ್ಕೆ you feel that ಬೇರೆ ಯಾರಿಗೂ ಆಗಬಾರ್ದು.
ಆಗಲೇಬಾರ್ದಪ್ಪ, ಆಗಲೇಬಾರ್ದು. ನನ್ನ ಜೊತೆ ನಡೆದಿದ್ದೆಲ್ಲ ಕ್ಯಾಮ್ರಾ ಮುಂದೆ ನಡೀತು, ಕ್ಯಾಮ್ರಾ ಹಿಂದೆ ನಡೆದಿಲ್ಲ. ಬಟ್ ನಿಜಕ್ಕೂ ಆಗಲೇಬಾರ್ದು,
ಎಷ್ಟು ಎಷ್ಟು ಜನ ಹೀರೋಯಿನ್ಸ್ಗೆ ಅಗ್ರಿಮೆಂಟಲ್ ಸೈನ್ ಆಗಿರೋದು ಅಷ್ಟೇ ಆನ್ ಸ್ಕ್ರೀನ್ ಬರುತ್ತೆ ಅಥವಾ ಎಕ್ಸ್ಟ್ರಾ ಆಗತ್ತಾ?
ಆಗಲೇಬಾರ್ದು. ಅದು ಒಂದು ಪಾಯಿಂಟ್ ಇದೆ ಎಸ್ ಡಬ್ಲ್ಯೂ ಎ ಲೆಟ್ರಲ್ಲಿ. ನೀವು ಸಿನಿಮಾ ಸೈನ್ ಮಾಡಿದಾಗ ಬರೀ ಬಾಯಲ್ಲಿ ಸೈನ್ ಮಾಡಬೇಡಿ, ಒಂದು ಅಗ್ರಿಮೆಂಟ್ ಆದರೂ ಬರ್ಕೊಳ್ಳಿ.
ಹ್ಮ್
ನಿಮ್ಮ ಏನು ಸಂಭಾವನೆ ಇದೆಯೋ, ಏನು ಟರ್ಮ್ಸ್ ಇದೆಯೋ, ಕಂಡೀಷನ್ಸ್ ಇದೆಯೋ, ಒಂದು ಬೇಸಿಕ್ ಅಗ್ರಿಮೆಂಟ್ ಆದರೂ ನೀವು ಕೇಳೋ ಅಧಿಕಾರ ನಿಮ್ಮದು. ಪ್ರೊಡ್ಯೂಸರಿಂದ ಅವ್ರು ಕೊಡ್ತಾ ಇಲ್ಲ ಅಂದರೆ ನೀವಾದರೂ ಒಂದು ಬೇಸಿಕ್ ಅಗ್ರಿಮೆಂಟ್ ಮಾಡಿಬಿಟ್ಟು ಅವ್ರಿಗೆ ಕೊಡಿ. ದಯವಿಟ್ಟು ಇಬ್ಬರು ಅದಕ್ಕೆ ಮ್ಯೂಚುವಲ್ ಆಗಿ ಸೈನ್ ಮಾಡಿ. ಅದು one of the main points in Sandalwood Women's Artist Association ಹಕ್ಕುಪತ್ರನಲ್ಲಿ ಅದೊಂದು ಮೇನ್ ಹೇಳಿಕೆ ಆಗಿರುತ್ತೆ, ಅದೊಂದು ಮೇನ್ ಅನಿಸಿಕೆ ಆಗಿ ಪ್ರತಿಯೊಬ್ಬರಿಗೆ ಕಲಿಯಂಗಾಗಿರುತ್ತೆ, ಕಲ್ಸಂಗಾಗಿರುತ್ತೆ.
ಹ್ಮ್ ಸೊ ಈಗ ಇತ್ತೀಚೆಗೆ ಎಲ್ಲರೂ ವುಮೆನ್ ಎಂಪವರ್ಮೆಂಟ್ ಬಗ್ಗೆ ಮಾತಾಡ್ತಾರೆ. Not just the industry, ಬರೀ ಇಂಡಸ್ಟ್ರಿ ಅಂತ ಅಲ್ಲ, ಆನ್ the whole ಒಂದು ವುಮೆನ್ ಎಂಪವರ್ಮೆಂಟ್ ಅದು ಆಗ್ತಿದೆ ಅಂತ ನಿಮ್ಗೆ ಅನ್ಸುತ್ತಾ?
ನಂತರ ಅಲ್ಲಿ ವುಮೆನ್ನು ನಿಮ್ಮ ಥರ ವುಮೆನ್ ಜೊತೆ ಆಗ್ತಾ ಇದೆ ಖಂಡಿತವಾಗ್ಲೂ. We are becoming more stronger, but the problem is not with ನಮ್ಮ ಥರ womens. Problem is in the you know middle class families, smaller families and not so well off families, ಯಾರಿಗೆ ಇನ್ಕಮ್ಮೇ ಇಲ್ಲ, ಅಲ್ಲೆಲ್ಲ ಇಂಪ್ರೂವ್ಮೆಂಟ್ಸ್ ಆಗಬೇಕು.
ಹ್ಮ್
ಬಟ್ ಓವರ್ ಆಲ್ ಈಗ ಈ ಜೆನರೇಷನ್ ಲೇಡೀಸು ಹಿಂದಿನ ಕಾಲ ಒಂದು ಹತ್ತು ಇಪ್ಪತ್ತು ವರ್ಷದ ಹಿಂದೆ ನೋಡಿದ್ರೆ, ನನ್ನ ಮಮ್ಮಿಗೆಲ್ಲನೇ ನಾನು ನೋಡಿದ್ರೆ, ನನ್ನ ಮಮ್ಮಿನೇ ಯಾರಾದರೂ ಏನಾದ್ರು ಹೇಳಿದ್ರೆ ಹಿಂಗೆ ಕೈ ಕಾಲೆಲ್ಲ ನಡ್ಗೋರು. ಈಗೆಲ್ಲ ಏನಾದ್ರೆ ಏ ಯಾರಪ್ಪ ನಮ್ಮ ಹತ್ರ ಈ ಥರ ಮಾತಾಡ್ತಾ ಇರೋದು ಅಂತ ಅವರೇ ಧೈರ್ಯದಿಂದ ಬರ್ತಾರೆ ಈಗ. ಸೊ ಈ ನಡುವೆ ಪರವಾಗಿಲ್ಲ ಲೇಡೀಸು ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇನ್ನು ಕೆಲವೊಂದು ಲೇಡೀಸ್ ಅಂತೂ ಡಾಮಿನೇಟೇ ಮಾಡಿಬಿಡ್ತಾರೆ.
ಅವ್ರ ಬಗ್ಗೆ ಏನು ಹೇಳಂಗಿಲ್ಲ. ಪೊಲಿಟಿಕಲ್ ಕ್ಲಾಸಲ್ಲಿರೋ ಲೇಡೀಸು ಮತ್ತು ತುಂಬ ಅದ್ದೂರಿ ಕರೋಡ್ಪತಿ ಲೇಡೀಸು. ಬಟ್ ಅದಲ್ಲ, the issue is in the lower community where they should learn to stand up for themself.
Do you think ಇದು ಎಲ್ಲೋ financial independence and woman empowerment is interconnected?
Hundred percent it's interconnected.
Hmm
ನನಗೇನಾದರೂ ನನ್ನ ಮನೆಯಲ್ಲೂ ಹೇಳಿದ್ರು, ನನ್ನ ಮಾತು ಕೇಳಿಲ್ಲ ಅಂದರು, ನಾನು ನನ್ನ ಕಾರ್ ಬೀಗ ತಗೊಂಡು ನನ್ನ ಹ್ಯಾಂಡ್ ಬ್ಯಾಗ್ ಎತ್ಕೊಂಡು ಹೊಂಟೋಗ್ತೀನಿ. ನಾನು ಎಲ್ಲೋಗಿದ್ದೀನಿ ಅಂತ ನನಗೆ ಕೇಳಬೇಡಿ ಅಂತ ನಾನು ನಿಜಕ್ಕೂ ಹೊರಟೇ ಬಿಡ್ತೀನಿ. ನಾನು ಫೋನು ಎತ್ತಲ್ಲ, ನನಗೆ ಎಷ್ಟು ಬೇಜಾರು ಮಾಡ್ತಿದ್ದೀರಾ ನೀವು ಅಂತ. ಸಿಂಪಲ್ ಮಾತು ನಾನು ಇದು ಯಾಕೆ ಯಾಕೆ ಹೇಳೋದಂದ್ರೆ, ನನ್ನ ಮಗನ ಕೈಯಲ್ಲಿ ಮೊಬೈಲ್ ಕೊಡ್ತಾರೆ, ನಾನು ಮಗು ಕೈಯಲ್ಲಿ ಮೊಬೈಲ್ ಕೊಡಬಾರ್ದು ಅಂತ.
ಹ್ಮ್
ನನ್ನ ಮಮ್ಮಿನೂ ಕೊಡ್ತಾರೆ, ನನ್ನ ಡ್ಯಾಡಿನೂ ಕೊಡ್ತಾರೆ ಮುದ್ದು ಮಾಡಿ, ನನ್ನ ಹಸ್ಬೆಂಡು ಕೊಡ್ತಾರೆ. He get addicted to the phone. He's two years four months.
Exactly. Exactly.
ನಾನು ಸರಿ ನೀವು ಕೊಡಿ ಮೊಬೈಲು, ನಾನು ಹೋಗ್ತಾ ಇದ್ದೀನಿ, ಅದಾದ್ಮೇಲೆ ಎಲ್ಲಿದ್ಯಾ, ಮನೆಗೆ ಬಾ, ದಯವಿಟ್ಟು ಊಟ ತಿಂದ ಅದು ಇದು ಅಂತ ಫೋನ್ ಮಾಡಿದ್ರೆ ಅಷ್ಟೇ ನೋಡಿ ನೀವುಗಳು ಅಂತ ನಾನು ಕಾರ್ಕಿ ಎತ್ತೇ ಬಿಡೋದು. ಅದಾದ್ಮೇಲೆ ಅವ್ರು ಓಡಿ ಮೊಬೈಲ್ ತೊಗೊಂಡ್ಬಿಡೋದು, ಅಯ್ಯೋ ಇದು ಇದು ಭದ್ರಕಾಳಿ, ಇದು ಹೊರ್ಟೋಗತ್ತೆ ಇದು ಅಂತ. ನಾನು ಎರಡು ಮೂರು ದಿನ ಬರಲ್ಲ, ಬಿಟ್ಟರೆ ಏರ್ಪೋರ್ಟಿಗೆ ಹೋಗ್ಬಿಟ್ಟು ಒಂದು ವಾರ ಹತ್ತು ದಿನ ಬರಲ್ಲ ಅಂತ ಹೇಳ್ಬಿಟ್ಟು ಹೆದರಿಸ್ತಾ ಇರ್ತೀನಿ. Because I don't want my son to be a phone addict. Why am I able to do that? Because I am financially independent. ಅದೇ ನೀವು suppose you are very over homely, ನಿಮಗೆ ಯುನೋ ಅಷ್ಟು ಎಜುಕೇಷನ್ ಇಲ್ಲ, you are not financially independent ಅಂದರೆ, ಏ ಬಾಯಿ ಮುಚ್ಕೊಂಡು ಕೂತ್ಕೊ ನೀನು ಅಂತ ಹೇಳಿದ್ರೆ ಬಾಯಿ ಮುಚ್ಕೊಂಡು ಕೂತ್ಕೊಬೇಕು. ನೀವು ಸರಿ ಹೇಳ್ತಾ ಇದ್ದೀರೋ ತಪ್ಪು ಹೇಳ್ತಾ ಇದ್ದೀರೋ ಆಮೇಲೆ ವಿಷಯ ಅದು.
ಹ್ಮ್.
But ninety nine percent of the time ಬಾಯಿ ಮುಚ್ಕೊಳ್ಳೇಬೇಕು. You cannot keep your stand. ಇದು ಒಂದು ಖಂಡಿತವಾಗ್ಲೂ ಆಗುತ್ತಲ್ಲ. ದುಡ್ಡು is not the thing. ದುಡ್ಡು ಹಿಂದೆ ಇರಿ ಅಂತ ನಾನು ಹೇಳಕ್ಕೆ ಇಷ್ಟಪಡಲ್ಲ. ಬಟ್ ಸ್ವಾಭಿಮಾನದ ಹಿಂದೆ ನೀವು ಇರಬೇಕಂದ್ರೆ ನೀವು ಫೈನಾನ್ಷಿಯಲಿ ಇಂಡಿಪೆಂಡೆಂಟ್ ಇರ್ ಇರಬೇಕು. ನಿಮಗೆ ಒಂದು ಮರ್ಯಾದೆ ಇರಬೇಕು, ನಿಮಗೆ ಒಂದು ಬೆಲೆ ಇರಬೇಕು, ನಿಮ್ಮ ಮಾತಿಗೆ ಒಂದು ತೂಕ ಇರಬೇಕು. ಅಂದರೆ ನೀವು ಅಟ್ಲೀಸ್ಟ್ ನಿಮಗೆ ನಿಮ್ಮನ್ನೇ ನೋಡ್ಕೊ ನೋಡ್ಕೊಳ್ಳೋ ಒಂದು ಯೋಗ್ಯತೆ ಇರಬೇಕು, ಒಂದು ಅರ್ಹತೆ ಇರಬೇಕು. And you should be independent. Independent ಇರಬೇಕಂದ್ರೆ financially independent is very important.